ನನ್ನ ಹೆಸರು ಸುಜಾತ. ನಾನು ದೊಡ್ಡ ಕಡತೂರು, ಮಾಲೂರು ತಾಲೂಕಿನಲ್ಲಿ ವಾಸವಾಗಿದ್ದೇನೆ. ನನ್ನ ವಿದ್ಯಾಭ್ಯಾಸ MBA. Abacus. ಅಬ್ಯಾಕಸ್ನ ಇನ್ನೊಂದು ಹೆಸರು ಕೌಂಟಿಂಗ್ ಫ್ರೇಮ್. ಕೌಂಟಿಂಗ್ ಫ್ರೇಮ್ ಲೆಕ್ಕ ಅಂದರೆ ಲೆಕ್ಕ ಕಲಿಯುವ ಸಾಧನ ಎಂದರ್ಥ. ಅಬ್ಯಾಕಸ್ನಿಂದ ಆಗುವ ಪ್ರಯೋಜನಗಳು: ಏಕಾಗ್ರತೆ ಹೆಚ್ಚುವುದು, ವೀಕ್ಷಣಾ ಮತ್ತು ಆಲಿಸುವ ಕೌಶಲ್ಯವನ್ನು ಹೊಂದಿರುತ್ತದೆ, ಸ್ಮರಣೆಯ ಶಕ್ತಿ ಹಾಗೂ ಕಲ್ಪನೆಯ ಶಕ್ತಿ ವೃದ್ಧಿಸುತ್ತದೆ. ಆತ್ಮವಿಶ್ವಾಸದ ಬೆಳವಣಿಗೆಗೆ ಹಾಗೂ ಶೈಕ್ಷಣಿಕ ವರ್ಗಕ್ಕೆ ಅಡಿಪಾಯವೇ ಅಬ್ಯಾಕಸ್. ಶಾರ್ಪ್ ಅಬ್ಯಾಕಸ್ನ ವಿಶೇಷತೆ: ಮೊದಲನೇದಾಗಿ, ಯಾವುದೇ ಅಡ್ಮಿಷನ್ ವೆಚ್ಚ ಇರುವುದಿಲ್ಲ, ಕಲಿಕೆಯ ವೆಚ್ಚ ಮಾತ್ರ ಇರುತ್ತದೆ. ಮೊದಲನೇ ದಿನವೇ ತರಗತಿ ಪ್ರಾರಂಭಿಸುತ್ತೇವೆ. ವಾರದಲ್ಲಿ 2 ಬಾರಿ ತರಗತಿ ನಡೆಸುತ್ತೇವೆ. ಮೊದಲನೇ ತರಗತಿಯಲ್ಲೇ ಬೆರಳುಗಳ ಸಹಾಯದಿಂದ ಲೆಕ್ಕ ಕಲಿಸುವ ಕೌಶಲ್ಯವನ್ನು ಹೊಂದಿರುತ್ತೇವೆ. ಆದ್ದರಿಂದ ಮಕ್ಕಳು ಬೇಗ ಬೇಗ ಕಲಿಯುವುದಕ್ಕೆ ಮತ್ತು ಆಸಕ್ತಿ ತೋರಿಸುತ್ತಾರೆ ಹಾಗೂ ತುಂಬಾ ಸುಲಭವಾಗಿ ಕಲಿಯುವ ಸಾಮರ್ಥ್ಯವನ್ನು ಕೂಡ ಹೊಂದಿರ್ತಾರೆ. ಬೇರೆ ಯಾವ ಇನ್ಸ್ಟಿಟ್ಯೂಷನ್ನಲ್ಲೂ ಸಹ ಈ ರೀತಿಯಾಗಿ ಕಲಿಸುವುದಿಲ್ಲ. ಪ್ರತಿ ಲೆವೆಲ್ಗೂ ಒಂದೊಂದು ಸರ್ಟಿಫಿಕೇಟ್ ಅಂತೇಳಿ ಪ್ರೊವೈಡ್ ಮಾಡ್ತೀವಿ ಹಾಗೂ ಗ್ಲೋಬಲ್ ಕಾಂಪಿಟೇಷನ್ ಕೂಡ ಇರುತ್ತದೆ. ಇದರಿಂದ ಕಲಿಯುವುದಕ್ಕೆ ಹಾಗೂ ಬೆಳೆಯುವುದಕ್ಕೆ ಉತ್ತಮ ಅವಕಾಶವಾಗಿರ್ತದೆ. Sharp abacus teachers training ತುಂಬಾ ಸಹಾಯ ಆಗಿರುತ್ತದೆ. ಕಲಿಯುವ ಆಸಕ್ತಿಯನ್ನು ಮೂಡಿಸಿ ಇತರರಿಗೆ ಕಲಿಸುವ ಸಾಮರ್ಥ್ಯವನ್ನು ಸಹ ಕಲ್ಪಿಸುತ್ತದೆ. sharp abacus ಟೀಚರ್ಸ್ ಟ್ರೈನಿಂಗ್ನಲ್ಲಿ ತುಂಬಾ ಅರ್ಥವಾದ ಲೆಕ್ಕಗಳನ್ನು ಸರಾಗವಾಗಿ ಯಾವ ರೀತಿಯಲ್ಲಿ ಕಲಿಸುವುದು ಎಂದು ತಿಳಿಸಿಕೊಡುತ್ತಾರೆ. ಆದ್ದರಿಂದ ಶಾರ್ಪ್ ಅಬ್ಯಾಕಸ್ನ ಚೂಸ್ ಮಾಡೋದ್ರಿಂದ ತುಂಬಾ ಲಾಭ ಹಾಗೂ ಕಲಿಯುವಿಕೆಯ ಮುನ್ನುಡಿ ಆಗಿದೆ. ಧನ್ಯವಾದಗಳು.